ಪಂಚಾಯತ್ ರಾಜ್ ಇಲಾಖೆಯ ಸಚಿವರ ಮನೆ ಚಲೋ ಅಭಿಯಾನ. ಹೌದು, ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಕಾರ್ಮಿಕ ಮುಖಂಡ ಹಾಗೂ CITUನ ಮುಖ್ಯಸ್ಥ ಗೈಬು ಜೈನೆಖಾನ್ ಮತ್ತು ಕಾರ್ಮಿಕ ಮುಖಂಡರೆಲ್ಲರೂ ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಹಾಗೂ CITU ಸಂಯೋಜಿತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಇವರ ವತಿಯಿಂದ 1/10/2024ರಂದು ಕಲಬುರಗಿಯ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಇವರ ಮನೆ ಮುಂದೆ ಧರಣಿ ಮಾಡುವ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಕಳೆದ ಅಂದರೆ ಜುಲೈನಲ್ಲಿ 23, 24ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಧರಣಿ ನಡೆಯುತ್ತಿದ್ದಾಗ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಪರ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು, ಆಯುಕ್ತರುಗಳು ಬಂದು ಮನವಿಯನ್ನು ಸ್ವೀಕರಿಸಿ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದರು. ತದನಂತರ ಸಚಿವರೇ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕೆಂದು ಪಟ್ಟು ಹಿಡಿದಾಗ ಸಚಿವರು ದೂರವಾಣಿ ಮುಖಾಂತರ ಕಾರ್ಮಿಕ ಮುಖಂಡರುಗಳಿಗೆ ಹಾಗೂ ನೌಕರರಿಗೆ ಒಂದು ಭರವಸೆಯನ್ನು ನೀಡಿದರು. ಒಂದು ವಾರದಲ್ಲಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇನೆ ಎಂದ ಭರವಸೆ ನೀಡಿದರು. ಆದರೆ ಇಲ್ಲಿವರೆಗೂ ಯಾವುದೇ ಭರವಸೆಯನ್ನು ಈಡೇರಿಸದಿದ್ದ ಕಾರಣ ಬರುವ 1/10/2024ರಂದು ಸಚಿವ ಪ್ರಿಯಾಂಕ್ ಖರ್ಗೆ ಮನೆ ಚಲೋ ಎಂಬ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನದ ಉದ್ದೇಶ ಇಷ್ಟೇ, ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ರೀತಿಯ ಹುದ್ದೆಗಳನ್ನು ಕಾಯಂಗೊಳಿಸಿ ಹಾಗೂ ಪ್ರಮುಖವಾಗಿ ಅವರ 19 ಬೇಡಿಕೆಗಳನ್ನು ಈಡೇರಿಸುವುದಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ಪಡಿಸ್ಬೇಕಂತ ಹೇಳಿ ಕಳೆದ ಜುಲೈ 23 ಮತ್ತು 24 ಎರಡು ದಿನ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ವಿ ನಾವು. ಅಂದ್ರೆ ಅನಿರ್ದಿಷ್ಟ ಧರಣಿ ಅಂತ ಹೇಳಿ ನಾವು ಕರೆ ಕೊಟ್ಟಿದ್ದೀವಿ. ಜುಲೈ 23ನೇ ತಾರೀಕಿಗೆ ನಮ್ಮ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಚಾಲೂ ಆಗಿತ್ತು. ಕನಿಷ್ಠ ವೇತನ ಕೊಡಬೇಕು, ಆಮೇಲೆ ಜ್ಯೇಷ್ಠತೆಯ ಆಧಾರದಲ್ಲಿ ಇನ್ಕ್ರಿಮೆಂಟ್ ಕೊಡಬೇಕು, ಆಮೇಲೆ ಪೆನ್ಷನ್ ಜಾರಿ ಮಾಡಬೇಕು, ಆಮೇಲೆ ಗ್ರೇಡ್ 2ದಿಂದ ಗ್ರೇಡ್ 1ಕ್ಕೆ ಬಡ್ತಿ 100% ಕೊಡಬೇಕು, ಆಮೇಲೆ ಗ್ರೇಡ್ 1ದಿಂದ PDO ಪೋಸ್ಟಿಗೆ 50% ರಿಸರ್ವೇಷನ್ ಕೊಡಬೇಕು. ಈ ರೀತಿ 19 ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿದ್ದೀವಿ. ಆ ಒಂದು ಸಮಯದಲ್ಲಿ ಕಾರ್ಮಿಕ ಇಲಾಖೆಯವರು ಬಂದು, ಇಲ್ಲ ನಿಮ್ಮ ಒಂದು ಕನಿಷ್ಠ ವೇತನ ನಮ್ಗೆ ಸಂಬಂಧ ಬೀಳ್ತೈತಿ, ಆ ಕನಿಷ್ಠ ವೇತನವನ್ನು ಜಾರಿ ಮಾಡೋರು ನಾವು, ಅದರ ನೀವು ಏನು ಬರ್ತಿರಲ್ಲ, ಅದಕ್ಕೇನೈತಿ ನಾವು ಕನಿಷ್ಠ ವೇತನದ ಬಗ್ಗೆ ಒಂದು ಮೀಟಿಂಗನ್ನು ಕರಿತೀವಿ ನಾವು. ಅಡ್ವೈಸರ್ ಬೋರ್ಡ್ ಅಂತ ಒಂದು ಇರ್ತೈತಿ, ಆ ಮೀಟಿಂಗ್ ಕರಿತೀವಿ. ಕರೆದ ಕೆಲಸ ನಾವು ಫಿಕ್ಸ್ ಮಾಡ್ತೀವಿ. ಅಂದ್ರೆ ಒಬ್ಬರು ಯಾರೋ ಕೋರ್ಟಿಗೆ ಹೋಗ್ಯಾರ, ಆ ಕೋರ್ಟ್ನಲ್ಲಿ ಇತ್ಯರ್ಥ ಆಗೋದೈತಿ. ಈಗ ಅದು ಇತ್ಯರ್ಥ ಆದ ತಕ್ಷಣವೇ ನಾವು ನಿಮಗೆ ಕನಿಷ್ಠ ವೇತನವನ್ನು ಕೊಡ್ತೀವಿ ಅಂತ ಹೇಳಿ ತಮ್ಮ ನಮ್ದು ಏನು ಬೇಡಿಕೆ ಇತ್ತೋ ಅದನ್ನು ಇಷ್ಟರಾಗಲಿ ಬಂದು ಹೇಳಿ ಭರವಸೆ ಕೊಟ್ಟು ಹೋದ್ರು. ಆದ್ರೆ ಮಿನಿಸ್ಟರ್ ಏನು ಬರಲಿಲ್ಲ, ಲಾಡ್ ಸಾಹೇಬ್ರು ಏನು ಬರಲಿಲ್ಲ. ಆ ನಂತರದಲ್ಲಿ RDPR ಇಲಾಖೆಯ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಬರಬೇಕು, ಅವ್ರಿಗೆ ಸಂಬಂಧಿಸಿದ ಭಾಳಷ್ಟು ಅವರೇ ಸಂಬಂಧಪಡ್ತಾರ, ಅವರ ಅಡಿಯಲ್ಲಿ ಭಾಳಷ್ಟು ಬೇಡಿಕೆಗಳದಾವ ಅಂಥೇಳಿ ನಮ್ಮ ಎಲ್ಲ ಕಾರ್ಮಿಕರೇನೈತಿ ಒತ್ತಾಯ ಮಾಡಿದ ಪ್ರಯುಕ್ತವಾಗಿ ಅವರೇನು ಬರಲಿಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಬರಲಿಲ್ಲ. ಆದ್ರೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿತು. ಎರಡನೇ ದಿನ ಸಂಜೆ 4ರವರೆಗೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿತು. ಆವಾಗ ಖರ್ಗೆ ಅವರು ಫೋನ್ ಮಾಡಿದ್ರು, ಮಿನಿಸ್ಟರ್ ಫೋನ್ ಮಾಡಿದ್ರು, ಇಲ್ಲ ಕ್ಯಾಬಿನೆಟ್ ಸಚಿವರಿಗೆ ಯಾರಿಗೂ ಹೊರಗೆ ಬಿಡ್ತಾ ಇಲ್ಲ ಮುಖ್ಯಮಂತ್ರಿಗಳು ಅಂದ್ರೆ. ಆವಾಗ ಅಧಿವೇಶನ ನಡೆದಿತ್ತು. ಆವಾಗ ಅಧಿವೇಶನ ಸಮಯದಲ್ಲಿನೇ ನಾವು ಬೆಂಗಳೂರು ಚಲೋ ಮಾಡಿದ್ವಿ. ಆದ್ದರಿಂದ ನನ್ನ ಮೇಲೆ ವಿಶ್ವಾಸ ಇಡ್ರಿ, ಒಂದೇ ಒಂದು ವಾರದಲ್ಲಿ ನಿಮ್ಗೆ ಏನು ಬೇಡಿಕೆಗಳದಾವು ಲೇಬರ್ ಆಫೀಸರ್ದು ಬಿಟ್ಟು ನಮ್ಮ ಉಳಿದಿದ್ದು ಏನು ಬೇಡಿಕೆಗಳದಾವು ಅಷ್ಟೂ ಏನೈತಿ ನಾವು ನೀವು ಕುಂತ ಕೆಲಸ ಚರ್ಚೆ ಮಾಡಿ ಆ ಎಲ್ಲ ಬೇಡಿಕೆಗಳನ್ನು ಇತ್ಯರ್ಥಪಡಿಸುವಂಥ ನಿಟ್ಟಿನಲ್ಲಿ ನಿನ್ನ ಕೆಲಸ ಮಾಡ್ತೀನಿ, ನನ್ನ ಮೇಲೆ ಭರವಸೆ ಇಡ್ರಿ, ನಿಮ್ಮ ಸತ್ಯಾಗ್ರಹವನ್ನು ವಾಪಸ್ ತಗೋರಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟ ಮೇಲೆ ನಾವು ಇಡೀ ನಮ್ಮ ಕಾರ್ಮಿಕ ಸಮೂಹ ಏನು ಕೂಡಿತ್ತಲ್ಲಿ 25-30 ಸಾವಿರ ಜನ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಕೆಲಸ ಈ ರೀತಿ ಸಚಿವರೇ ಈ ರೀತಿ ಹೇಳಕತ್ಯಾರ, ಅವ್ರ ಮೇಲೆ ವಿಶ್ವಾಸ ಇಡೋಣ, ವಿಶ್ವಾಸ ಇಟ್ಟು ನಮ್ಮ ಧರಣಿ ಸತ್ಯಾಗ್ರಹವನ್ನು ವಾಪಸ್ ತಗೊಳ್ಳೋಣ. ಅವರು ಎದಕ್ಕೂ ಮತ್ತೆ ನಮಗೆ ಕರೀಲಿಲ್ಲ ಅಂತಂದ್ರೆ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ನಾವೇನೈತಿ ಗುಲ್ಬರ್ಗಾ ಚಲೋ ಅಂದ್ರೆ ಕಲಬುರ್ಗಿ ಚಲೋ ಕಾರ್ಯಕ್ರಮವನ್ನ ಮಾಡೋಣ, ಅವ್ರ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡೋಣ ಅಂತ ಘೋಷಣೆ ಅವಾಗೇ ಮಾಡಿದ್ವಿ ನಾವು. 24 ಜುಲೈಗೆ ನಾವು ಒಂದು ಘೋಷಣೆಯನ್ನ ಮಾಡಿದ್ವಿ. ಅದರ ಭಾಗವಾಗಿ ಮಿನಿಸ್ಟರ್ಗಳಿಗೆ 2-3 ಸಲ ಫೋನ್ ಮಾಡಿದ್ವಿ ನಾವು. ಇಲ್ಲ, ನೀವು ಒಂದು ವಾರ ಗಡುವು ಕೊಟ್ಟಿದ್ರಿ, ಒಂದು ವಾರ ಅಲ್ಲ 15 ದಿವಸ ಆದರೂ ನೀವು ಇನ್ನೂವರೆಗೆ ನಮಗೆ ಕರೆದ ಕೆಲಸ ನಮ್ಮ ಬೇಡಿಕೆಗಳನ್ನ ಇತ್ಯರ್ಥಪಡಿಸಾಕತ್ತಿಲ್ಲ, ಮತ್ತು ದಯವಿಟ್ಟು ನಮ್ಮನ್ನು ಮಾತುಕತೆ ಕರೆದ ಕೆಲಸ ಬಗೆಹರಿಸಬೇಕು ಅಂತ ಹೇಳಿ ಅವ್ರಿಗೆ ಹೇಳಿದ ಮೇಲೆ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಉಮಾ ಮಹಾದೇವನ್ ಅಂತ ಹೇಳಿದ್ದಾರೆ, ಅವರಿಗೆ ಫೋನ್ ಮಾಡಿ ಹೇಳಿದರು, ಇಲ್ಲ ಅವರಿಗೆ ಒಂದು ಮೀಟಿಂಗ್ ಮಾತುಕತೆ ಮೀಟಿಂಗ್ ಕರೀರಿ ಅಂತೆ. ಮೀಟಿಂಗ್ ಮಾಡಿದ್ವಿ, ಮಾತುಕತೆ ಮಾಡಿದ್ವಿ. ಮಾಡಿ ಈಗಾಗಲೇ ಆರ್ಥಿಕ ಇಲಾಖೆಗೆ ಹೋಗಿರುವಂಥ 3 ಫೈಲ್ಗಳು ಹೋಗ್ಯಾವ, 3 ಯಾಕ 5 ಫೈಲ್ಗಳು ಹೋಗ್ಯಾವ. ಒಂದು ಇಂಕ್ರಿಮೆಂಟ್ ಕೊಡ್ಬೇಕಂತ ಹೇಳಿ ಹೋಗೈತಿ, ಒಂದು ಪೆನ್ಷನ್ನನ್ನು ಜಾರಿ ಮಾಡ್ಬೇಕನ್ನುವಂಥ ಒಂದು ಫೈಲ್ ಹೋಗೈತಿ, ಆಮೇಲೆ ಗ್ರೇಡ್ 2 ದಿಂದ ಗ್ರೇಡ್ 1ಕ್ಕೆ ಬಡ್ತಿ 100% ಕೊಡುವಂಥದ್ದು ಬಗ್ಗೆ ಫೈಲ್ ಹೋಗೈತಿ. ಈ ರೀತಿ ಕಡತಗಳು ಹೋಗ್ಯಾವ ಈಗ. ಆಮೇಲೆ ಎರಡನೇ ಡಾಟಾ ಎಂಟ್ರಿ ಆಪರೇಟರ್ಗೆ ತಗೋತೀನಿ ಅಂತ ಹೇಳಿ ಅವರು ರಾಜ್ಯ ಸರ್ಕಾರದವ್ರು ಘೋಷಣೆ ಮಾಡಿದ್ರು. ಆದ್ರೆ ಈಗಿರುವಂಥ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಅನುಮೋದನೆ ಕೊಟ್ಟು ನಂತರದಲ್ಲಿ ಬೇಕಾದ್ರೆ ನೀವು ಎರಡನೇ ಡಾಟಾ ಎಂಟ್ರಿ ಆಪರೇಟರ್ಗೆ ತಗೋರಿ, ನಮ್ದೇನು ಅಭ್ಯಂತರ ಇಲ್ಲ, ಅದನ್ನು ನಾವು ಸ್ವಾಗತ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ವಿ. ಆ ಎರಡನೇ ಡಾಟಾ ಎಂಟ್ರಿ ಒಂದನೇ ಡಾಟಾ ಎಂಟ್ರಿ ಆಪರೇಟರ್ಗೆ ಅನುಮೋದನೆ ಕೊಡುವಂಥದ್ದನ್ನು ಅಲ್ಲಿ ಕಡತ ಹೋಗಿದ್ದೈತಿ. ಈ ರೀತಿ ಎಲ್ಲ ಕಡತಗಳು ಹೋದರೂ ಸಹ ಇನ್ನೂವರೆಗೆ 2 ತಿಂಗಳಾದರೂ ಪ್ರಿಯಾಂಕ್ ಖರ್ಗೆ ಅವರಾಗಲಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಉಮಾ ಮಹಾದೇವನ್ನವರಾಗಲಿ ಯಾರೂ, ಆಮೇಲೆ ಆಡಳಿತ ಇಲಾಖೆಯ ಡೈರೆಕ್ಟರ್ಗಳಾಗಲಿ ಯಾರೂ ಸಹ ಚಕಾರನ್ನ ಎತ್ತದೆ ಇವತ್ತ ಈ ಎಲ್ಲ ಬೇಡಿಕೆಗಳನ್ನ ಇತ್ಯರ್ಥಪಡಿಸದೆ ಹಂಗ ಉಳಿದು ಬಿಟ್ಟವು. ಅದಕ್ಕಾಗಿ ಏನೈತಿ ಈ ಎಲ್ಲ ಬೇಡಿಕೆಗಳು ಈಡೇರಿಸಬೇಕನ್ನುವಂಥ ನಿಟ್ಟಿನಲ್ಲಿ ಮತ್ತು ನಾವು ಘೋಷಣೆ ಕೊಟ್ಟ ಪ್ರಕಾರ ನಾವೇನೈತಿ ಕಲಬುರಗಿ ಚಲೋ ಕಾರ್ಯಕ್ರಮ ಅಕ್ಟೋಬರ್ 1ನೇ ತಾರೀಕಿಗೆ ನಾವು ಕಲಬುರಗಿ ಚಲೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಮ್ಮ ರಾಜ್ಯ ಸಮಿತಿಯಲ್ಲಿ ರಾಜ್ಯ ಪದಾಧಿಕಾರಿಗಳ ಸಭೆಯನ್ನ ಮಾಡಿ ಒಂದು ಕರೆಯನ್ನ ಕೊಟ್ಟಿದ್ದೈತಿ. ಅದರ ಭಾಗವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ದುಡಿಯುವಂಥ ಎಲ್ಲರಿಗೂ ಈ ಎಲ್ಲ 19 ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಇದು ನಮ್ಮ ಭವಿಷ್ಯವನ್ನು ಬರೆಯುವಂಥ ಒಂದು ಹೋರಾಟ ಐತಿ. ಅದಕ್ಕೇನೈತಿ ಬೆಳಗಾವಿ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ದುಡಿಯುವಂಥ 503 ಗ್ರಾಮ ಪಂಚಾಯಿತಿಯಲ್ಲಿ ದುಡಿಯುವಂಥ ಎಲ್ಲ ನೌಕರರು ಈ ಒಂದು ನಮ್ಮ ಭವಿಷ್ಯ ಬರೆಯುವಂಥ ಈ ಹೋರಾಟದಲ್ಲಿ ತಾವೆಲ್ಲರೂ ಗುಲ್ಬರ್ಗಾ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮನ್ನು ವಿನಂತಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.